ಭಾರತ ರತ್ನದ ಹೆಸರಲ್ಲಿ ಮತ್ತೊಂದು ರಾಜಕೀಯ ಮೈತ್ರಿಗೆ ವೇದಿಕೆ ಸಜ್ಜಾಗಿದೆಯಾ ಠಾಕ್ರೆಗೆ ಭಾರತ ರತ್ನ ಕೊಡಬೇಕು ಅನ್ನೋ ಆಗ್ರಹದ ಹಿಂದಿರುವ ಲೆಕ್ಕಾಚಾರ ಏನೇನು ದಿವಂಗತ ಶಿವಸೇನಾ ನಾಯಕ ಬಾಲ್ ಠಾಕ್ರೆ ಅವರಿಗೆ ಭಾರತ ರತ್ನ ನೀಡಬೇಕು ಅನ್ನೋ ಬೇಡಿಕೆ ಮತ್ತೊಮ್ಮೆ ಕೇಳಿ ಬಂದಿದೆ ಕಳೆದ ಹತ್ತು ವರ್ಷಗಳಲ್ಲಿ ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ಅರ್ಹರಲ್ಲದ ಕೆಲವು ವ್ಯಕ್ತಿಗಳಿಗೆ ದೇಶದ ಅತ್ಯುನ್ನತ ನಾಗರಿಕ ಗೌರವ ನೀಡಿದೆ ಅಂತ ಶಿವಸೇನೆ ಆರೋಪಿಸಿದೆ ಈಗ ಭಾರತ ರತ್ನದ ಹೆಸರಲ್ಲಿ ನಡೆಯುವ ರಾಜಕೀಯಕ್ಕೆ ಕೊನೇನೇ ಇಲ್ಲ ಇವರವರಿಗೆ ಅವರಿವರಿಗೆ ನೀಡಿದ್ರು ಅನ್ನೋದೇ ಭಾರತ ರತ್ನದ ಕುರಿತ ಸಾಮಾನ್ಯ ಚರ್ಚೆ ಕಳೆದ ವರ್ಷ ಮಾಜಿ ಪ್ರಧಾನಿ ಚರಣ್ ಸಿಂಗ್ ಚೌಧರಿ ಅವರಿಗೆ ಭಾರತ ರತ್ನ ನೀಡಿದ ಹಿನ್ನೆಲೆಯಲ್ಲಿ ಅವರ ಮೊಮ್ಮಗ ಜಯಂತ್ ಚೌಧರಿ ಬಿಜೆಪಿ ಜೊತೆ ಸೇರ್ಕೊಂಡಿದ್ರು ಇದೇ ರೀತಿ ರಾಜಕೀಯಕ್ಕಾಗಿ ಹಲವರಿಗೆ ಭಾರತ ರತ್ನ ನೀಡುವ ಪ್ರಕ್ರಿಯೆ ಭಾರತದಲ್ಲಿ ಕಾಣ್ತಾ ಇದೆ ಅವರು ಆ ಪ್ರಶಸ್ತಿಗೆ ಅರ್ಹರ ಅಲ್ವಾ ಅನ್ನೋದು ಬೇರೇನೆ ಚರ್ಚೆ ಶಿವಸೇನೆ ಸಂಸ್ಥಾಪಕ ದಿವಂಗತ ಬಾಳ ಠಾಕ್ರೆ ಅವರಿಗೆ ಭಾರತ ರತ್ನ ನೀಡಬೇಕು ಅಂತ ಯುಬಿಟಿ ಬಣದ ಶಿವಸೇನೆ ಗುರುವಾರ ಕೇಂದ್ರ ಸರ್ಕಾರವನ್ನು ಒತ್ತಾಯಿಸಿದೆ ದಿವಂಗತ ಠಾಕ್ರೆ ಅವರ ತೊಂಬತ್ತೊಂಬತ್ತನೇ ಜನ್ಮ ದಿನಾಚರಣೆಯ ಸಂದರ್ಭದಲ್ಲಿ ಮಾತನಾಡಿದ ಯುಬಿಟಿ ಶಿವಸೇನೆ ನಾಯಕ ಸಂಜಯ್ ರಾವತ್ ಕಳೆದ ಹತ್ತು ವರ್ಷಗಳಲ್ಲಿ ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ಅರ್ಹರಲ್ಲದ ಕೆಲವು ವ್ಯಕ್ತಿಗಳಿಗೆ ದೇಶದ ಅತ್ಯುನ್ನತ ನಾಗರಿಕ ಗೌರವ ನೀಡಿದೆ ಅಂತ ಆರೋಪಿಸಿದ್ದಾರೆ ಆದರೆ ದೇಶದಲ್ಲಿ ನಿಜವಾಗಿಯೂ ಹಿಂದುತ್ವದ ಬೀಜ ಬಿತ್ತಿದ ವ್ಯಕ್ತಿಗೆ ಭಾರತ ರತ್ನವನ್ನೂ ನೀಡಬೇಕು ಶಿವಸೇನೆ ಸಂಸ್ಥಾಪಕರಿಗೆ ಭಾರತ ರತ್ನ ಯಾಕೆ ನೀಡಿಲ್ಲ ಹಿಂದೂ ಹೃದಯ ಸಾಮ್ರಾಟ್ ಬಾಳ ಠಾಕ್ರೆ ಅವರಿಗೆ ಭಾರತ ರತ್ನ ನೀಡಿ ಗೌರವಿಸಬೇಕು ಇದು ಯುಬಿಟಿ ಶಿವಸೇನೆಯ ಬೇಡಿಕೆ रहा देश में जो किसी का मोहताज नहीं रहा वो अपने आप एक हिमालय की तरह सयादे भी ऊपर उनकी लीडरशिप रही महाराष्ट्र में मराठी मानुष को स्वाभिमान से जीने के लिए उन्हें संघर्ष किया शिवसेना की स्थापना की लिए शिवसेना पचास साल हो गया आज भी है अगर आप ये ट्विटर पर श्रद्धांजलि देने से अच्छा होगा आप बाला साहब ठाकरे को भारत रत्न देते दीजिए ना ऐसे ऐसे लोगों को आपने दस साल में भारत रत्न दिया है इनका नाम लोगों को मालूम नहीं है लोग पूछते हैं ये कौन है लेकिन आपके राजनीतिक फायदे के लिए रीजनल लोगों को भी दिया है गांव के लोगों को भी दिया है क्योंकि आपको वोट चाहिए होट की राजनीति ಠಾಕ್ರೆ ಅವರ ಜನ್ಮ ಶತಮಾನೋತ್ಸವಕ್ಕೆ ಒಂದು ವರ್ಷ ಬಾಕಿ ಇದೆ ಶತಮಾನೋತ್ಸವ ಆರಂಭವಾಗುವ ಮೊದಲು ಅವರಿಗೆ ಭಾರತ ರತ್ನ ನೀಡುವುದು ಅವಶ್ಯಕ ನೀವು ವೀರ್ ಸಾವರ್ಕರ್ ಅವರಿಗೆ ಭಾರತ ರತ್ನ ನೀಡಬೇಕಿಲ್ಲ ಆದರೆ ಬಾಳಾಸಾಹೇಬ್ ಅವರಿಗೆ ಭಾರತ ರತ್ನ ನೀಡಿದ್ರೆ ಅದು ವೀರ್ ಸಾವರ್ಕರ್ ಅವರಿಗೆ ನೀಡಿದ ಗೌರವ ಆಗತ್ತೆ ಅಂತ ರಾಜ್ಯಸಭಾ ಸದಸ್ಯರು ಹೇಳಿದ್ದಾರೆ ಅದೇ ಪಕ್ಷದ ನಾಯಕ ಮತ್ತು ಮುಂಬೈ ದಕ್ಷಿಣ ಸಂಸದ ಅರವಿಂದ ಸಾವಂತ್ ಕೂಡ ಇದೇ ಬೇಡಿಕೆಯನ್ನು ಮುಂದಿಟ್ಟಿದ್ದಾರೆ ತಾನು ಹಿಂದುತ್ವ ಪರ ಅಂತ ಕರೆದುಕೊಳ್ಳುವ ಕೇಂದ್ರ ಸರ್ಕಾರ ಠಾಕ್ರೆ ಅವರಿಗೆ ಭಾರತ ರತ್ನ ನೀಡಿ ಗೌರವಿಸಬೇಕು ನಾವು ನಾವು ಇದನ್ನ ಬಲವಾಗಿ ಒತ್ತಾಯಿಸ್ತೇವೆ ಅಂತ ಹೇಳಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಎಕ್ಸ್ ನಲ್ಲಿ ಠಾಕ್ರೆ ಅವರಿಗೆ ಗೌರವ ಸಲ್ಲಿಸಿದ್ದನ್ನು ಸಂಜಯ್ ರಾವತ್ ಟೀಕಿಸಿದ್ದಾರೆ ಭಾರತ ರತ್ನ ನೀಡುವುದು ಸಾಹೇಬರಿಗೆ ನೀಡುವ ನಿಜವಾದ ಗೌರವ ಪ್ರಧಾನಿ ಮೋದಿ ಮತ್ತು ಅಮಿತ್ ಶಾ ಶಿವಸೇನೆಯನ್ನ ಮುರಿಯೋಕೆ ಪ್ರಯತ್ನಿಸಿದ್ರು ಮತ್ತು ಈಗ ಅವರು ಅವರ ಹುಟ್ಟು ಹಬ್ಬದಂದು ಅವರಿಗೆ ಶುಭ ಹಾರೈಸೋಕೆ ಟ್ವೀಟ್ ಮಾಡ್ತಿದ್ದಾರೆ ಇದು ಬೂಟಾಟಿಕೆ ಅಂತ ರಾವತ್ ವಾಗ್ದಾಳಿ ನಡೆಸಿದ್ದಾರೆ ಮಹಾರಾಷ್ಟ್ರ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಮತ್ತು ಉಪಮುಖ್ಯಮಂತ್ರಿ ಏಕನಾಥ್ ಶಿಂದೆ ಅವರನ್ನ ತರಾಟೆಗೆ ತೆಗೆದುಕೊಂಡ ಸಂಜಯ್ ರಾವತ್ ಅವರು ಪ್ರಾಮಾಣಿಕವಲ್ಲದ ಗೌರವ ಸಲ್ಲಿಸುತ್ತಿದ್ದಾರೆ એંતા આરોપિસિદારે શિવસેની બાલા સાહેબ ઠાકરીએ વર આત્મવાગીતતુ મતુ અવરૂ રાજકીય લાભ કાગી આદરા મેલે દાલી માડદરૂંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંં ट्विटर के ऊपर उनके सम्मान की बात करते हैं वो ढोंग कर रहे ठाकरे का जो प्राण है वो शिवसेना है उनके ऊपर आपने हमला किया है ठाकरे रावत बाला साहेब ठाकरे नायक जीवितवधली हद्दी सामान्य जनरना नायक परवर्तरमी बाला साहेब ठाकरे का नेतृत्व पूरे देश ने माना है हिन्द्रदय सम्राट थे महाराष्ट्र के हृदय सम्राट थे ऐसा नेता फिर इस देश में इस मिट्टी में जन्म नहीं लेगा हम सब उनके रूणी है हमारे जैसे लोगों को बाला साहब जी ने बनाया और इस काबिल बनाया कि हम राष्ट्रीय मंच पर जाकर हमारे राज्य की जनता की और देश की बात कह सकें ये बाला साहेब जी का योगदान रहा कि हमारे जैसे सामान्य लोगों को नेता बनाया ಹಿಂದಿನ ದಿನ ಪ್ರಧಾನಿ ಮೋದಿ ಅಮಿತ್ ಶಾ ಮತ್ತು ಇತರ ಪ್ರಮುಖ ನಾಯಕರು ಠಾಕ್ರೆಗೆ ಗೌರವ ಸಲ್ಲಿಸಿದ್ರು ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರುವ ಪ್ರಧಾನಿ ಮೋದಿ ಬಾಳಾಸಾಹೇಬ್ ಠಾಕ್ರೇಜಿ ಅವರಿಗೆ ಅವರ ಜನ್ಮ ವಾರ್ಷಿಕೋತ್ಸವದಂದು ನಾನು ಗೌರವ ಸಲ್ಲಿಸುತ್ತೇನೆ ಸಾರ್ವಜನಿಕ ಕಲ್ಯಾಣ ಮತ್ತು ಮಹಾರಾಷ್ಟ್ರದ ಅಭಿವೃದ್ಧಿಗೆ ಅವರ ಬದ್ಧತೆಗಾಗಿ ಅವರು ವ್ಯಾಪಕವಾಗಿ ಗೌರವಿಸಲ್ಪಡ್ತಾರೆ ಅಂತ ಹೇಳಿದ್ದಾರೆ ಬಾಳಾಸಾಹೇಬ್ ಠಾಕ್ರೆ ಶಿವಸೇನಾ ಪಕ್ಷವನ್ನು ಸ್ಥಾಪಿಸಿದವರು ಮತ್ತು ಮರಾಠ ಮತ್ತು ಹಿಂದುತ್ವ ಕಾರಣಗಳಿಗಾಗಿ ಧ್ವನಿ ಎತ್ತಿದ್ದಕ್ಕಾಗಿ ಹೆಸರುವಾಸಿಯಾಗಿದ್ದರು ಮುಸ್ಲಿಮರ ವಿರುದ್ಧ ದ್ವೇಷ ಪ್ರಚಾರ ಮಾಡಿದ ಮತ್ತು ಹಿಂಸೆಗೆ ಉತ್ತೇಜನ ನೀಡಿದ ಹಲವು ಆರೋಪಗಳು ಅವರ ಮೇಲಿದ್ವು ಮುಸ್ಲಿಮರ ಮೇಲೆ ನೇರ ಹಿಂಸೆಗೆ ಕರೆ ನೀಡಿದ್ದ ಆರೋಪ ಹೊತ್ತಿದ್ದ ಠಾಕ್ರೆ ಮುಸ್ಲಿಮರ ವಿರುದ್ಧ ಅವಹೇಳನಕಾರಿಯಾಗಿ ಮಾತಾಡಿದ್ರು ಈಗಲೂ ಅವು ಆಗಾಗ ಚರ್ಚೆಗೆ ಬರ್ತಾನೆ ಇರುತ್ತೆ ಈಗ ಮಹಾರಾಷ್ಟ್ರದಲ್ಲಿ ವಿಧಾನಸಭೆ ಚುನಾವಣೆಯಲ್ಲಿ ಠಾಕ್ರೆ ಪುತ್ರ ಉದ್ಧವ್ ಠಾಕ್ರೆ ನೇತೃತ್ವದ ಶಿವಸೇನೆ ಯುಬಿಟಿ ಪಕ್ಷ ಧೂಳಿಪಟವಾಗಿದೆ ಶಿವಸೇನೆಯನ್ನ ಒಡೆದು ಮೂಲ ಪಕ್ಷದ ಮೇಲೆ ಅಧಿಪತ್ಯ ಸ್ಥಾಪಿಸಿರುವ ಏಕನಾಥ್ ಶಿಂದೆ ಈಗ ಚುನಾವಣೆಯಲ್ಲಿ ಗೆದ್ದರೂ ಸಿಎಂ ಸ್ಥಾನವನ್ನು ಕಳೆದುಕೊಂಡು ಡಿಸಿಎಂ ಸ್ಥಾನಕ್ಕೆ ತೃಪ್ತಿ ಪಟ್ಕೊಳ್ಬೇಕಾಗಿದೆ ಶಿವಸೇನೆಯನ್ನ ಒಡೆದ ಬಿಜೆಪಿ ಎಲ್ಲ ರಾಜಕೀಯ ಲಾಭವನ್ನ ಬಾಚಿಕೊಂಡು ಭರ್ಜರಿ ಸೀಟುಗಳನ್ನು ಪಡೆದು ಸರ್ಕಾರ ನಡೆಸ್ತಾ ಇದೆ ಅದೇ ಪಕ್ಷದ ದೇವೇಂದ್ರ ಫಡ್ನವೀಸ್ ಸಿಎಂ ಆಗಿದ್ದಾರೆ ಹೀಗಿರುವಾಗ ಉದ್ಧವ್ ಠಾಕ್ರೆ ಪಕ್ಷ ನಿಧಾನವಾಗಿ ಬಿಜೆಪಿ ಬಿಜೆಪಿಗೆ ಮತ್ತೆ ಹತ್ತಿರವಾಗ್ತಿದೆ ಅನ್ನೋ ಊಹಾಪೋಹಗಳು ಇವೆ ಇಂತಹ ಸಂದರ್ಭದಲ್ಲಿ ಆ ಪಕ್ಷದಿಂದ ಠಾಕ್ರೆ ಅವರಿಗೆ ಭಾರತ ರತ್ನ ಕೊಡಬೇಕು ಅನ್ನೋ ಆಗ್ರಹ ಬಂದಿದೆ ಆ ನೆಪದಲ್ಲಿ ಮತ್ತೆ ಬಿಜೆಪಿ ಜೊತೆ ಸೇರುವ ಸಾಧ್ಯತೆ ಇದೆಯಾ ರಾಜಕೀಯದಲ್ಲಿ ಯಾವುದೂ ಅಸಾಧ್ಯವಲ್ಲ ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು ಅದನ್ನ ವಾರ್ತಾ ಬಾರ್ತಿ ಮಾಡ್ತಾ ಇದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನು ಬೆಂಬಲಿಸಿ ಹಾಗೆ ನಮ್ಮ ಕಾರ್ಯಕ್ರಮಗಳನ್ನು ಲೈಕ್ ಮಾಡಿ ಕಮೆಂಟ್ ಮಾಡಿ ಅದನ್ನು ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತೆ ಆ ಮೂಲಕ ನಮಗೆ ಸಹಕಾರ ಆಗುತ್ತೆ ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ ಧನ್ಯವಾದ